ರಾಣಿ ಚೆನ್ನಮ್ಮಳ ಜೀವನವು ಧೈರ್ಯ ದೇಶಭಕ್ತಿಯ ಪ್ರತೀಕ ಸಂತೋಷ್ ಬಂಡ್ಯ ಹೆಚ್ಚು ರಾಣಿ ಚೆನ್ನಮ್ಮಳ ಜೀವನವು ಧೈರ್ಯ ತ್ಯಾಗ ಮತ್ತು ದೇಶಭಕ್ತಿಯ ಪ್ರತೀಕವಾಗಿದೆ ಅವರ ಆದರ್ಶ ಮತ್ತು ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸುಸ್ಥಿರ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕು ಅಂತ ಶಿಕ್ಷಕ ಸಂತೋಷ್ ಬಂಡೆಯವರು ಹೇಳಿದರು ಗುರುವಾರದಂದು ಇಂಡಿ ತಾಲೂಕಿನ ಹೆರೇರುಗಿ ಗ್ರಾಮದ ಕೆಬಿಎಸ್ ಕೆಜಿಎಸ್ ಯುಬಿಎಸ್ ಶಾಲೆಯಲ್ಲಿ ಹಮ್ಮಿಕೊಂಡ ಒಂದು ಕಿತ್ತೂರು ರಾಣಿ ಜಯಂತಿ ಆಚರಣೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು ಕನ್ನಡ ನಾಡನ್ನಾಳಿದ ತನ್ನ ಚಿಕ್ಕ ಸಂಸ್ಥಾನವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡದೆ ಸೆಣಸಿದ ಧೀಮಂತ ಮಹಿಳೆ ರಾಣಿ ಚೆನ್ನಮ್ಮಳು ಇಂದಿನ ಯುವ ಜನತೆಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ ಅಂತ ಹೇಳಿದರು ಅವರು ಸಾಹಸ ಮತ್ತು ನಾಯಕತ್ವವು ಎಲ್ಲರಿಗೂ ಪ್ರೇರಣೆಯಾಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು ಶಿಕ್ಷಕ ಆರ್ ಚಾಳೇಕರ್ ಮಾತನಾಡಿ ಕಿತ್ತೂರಾಣಿ ಚೆನ್ನಮ್ಮ ಧೈರ್ಯ ಸಾಹಸ ಸ್ವಾಭಿಮಾನದ ಸಂಕೇತ ದೇಶ ಪ್ರೇಮದ ಪ್ರತೀಕ ಸ್ವಾಭಿಮಾನ ಸೈನಿಕರನ್ನ ಒಗ್ಗೂಡಿಸಿ ಸ್ವತಂತ್ರ ರಾಜ್ಯಕ್ಕಾಗಿ ಚೆಲ್ಲಬಿಡದೆ ಹೋರಾಡಿದ ವೀರಮನಿತೆ ಅವಳಾಗಿದ್ದಾಳೆ ಅಂತ ಹೇಳಿದ್ರು ಮುಖ್ಯ ಶಿಕ್ಷಕರಾದ ಅನಿಲ್ ಪತಂಗಿ ವಿವೈ ಪತಾರ್ ಮತ್ತು ಎಸ್ ಎಸ್ ಅರಬ್ ಹಾಗೂ ಶಿಕ್ಷಕರಾದಂಥ ಎಸ್ಎನ್ಅಂಡಂಗಿ ಜೆಸಿ ಗುಣಕಿ ಜಯಮ್ಮ ಪತಂಗಿ ಸಾವಿತ್ರಿ ಸಂಗಮದ್ ಮತ್ತು ಎಸ್ಡಿ ಬಿರಾದಾರ್ ಎಸ್ ಎಸ್ವಿ ಕುಲಕರ್ಣಿ ಶ್ರದ್ಧಾ ಬಂಕಲ್ಗ ಮತ್ತು ಎಸ್ ಎಸ್ಪಿ ಪೂಜಾರಿ ಸಾ ಶಾಂತೇಶ್ ಹಳಗುಣ್ಕಿ ಸುರೇಶ ದೊಡ್ಡ್ಯಾಳ್ಕರ್ ಮತ್ತು ಹೊಸೂರು ಪ್ರಜ್ವಲ್ ಕುಲಕರ್ಣಿ ಅಲ್ಫಿಯಾ ಅಂಗಡಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು